मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಜೆಯ ಚರ್ಚೆಯಲ್ಲಿ ನಾವು ಮುಖ್ಯವಾಗಿ ಕರ್ನಾಟಕದ ಒಂದು ಜ್ವಲಂತ ಸಮಸ್ಯೆಯನ್ನ ಕೈಗೆತ್ತಿಕೊಳ್ತಾ ಇದೀವಿ. ನಿನ್ನೆ ಕೂಡ ನೀವು ಮಾತನಾಡಿದ್ದು, ಆದ್ರೆ ವಿಷಯ ತಿರುಗಿಸೋದ್ರಲ್ಲಿ ಬಿಜೆಪಿಯನ್ನ ಮೀರಿಸೋ ಮಟ್ಟಕ್ಕೆ ಕಾಂಗ್ರೆಸ್ನವರು ಕೂಡ ಮಾತನಾಡ್ತಾ ಇದ್ದಾರೆ. ಮತ್ತು ಜನರನ್ನ ಕನ್ಫ್ಯೂಸ್, ಯಾವಾಗ ಅವ್ರನ್ನ ಕನ್ವಿನ್ಸ್ ಮಾಡಕ್ಕಾಗಲ್ವಾ, ಕನ್ಫ್ಯೂಸ್ ಮಾಡೋದಕ್ಕೆ ಈಗ ಕಾಂಗ್ರೆಸ್ನವರು ಕೂಡ ಪೈಪೋಟಿ ನಡೆಸ್ತಾ ಇದ್ದಾರೆ. ಆದ್ರೆ ಯಾವ್ದು ಅಂತಂದ್ರೆ, ಒಂದು ಈ ಸ್ವಸಹಾಯ ಸಂಘಗಳಿಗೆ ಹಣ ಕೊಡೋರು ಯಾರು? ಕರ್ನಾಟಕದ ಅತಿ ದೊಡ್ಡ ಫೈನಾನ್ಸರ್ಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಧರ್ಮಸ್ಥಳದ ಸ್ವಸಹಾಯ ಸಂಘಗಳು ಅಂತ ಕರೀತಾರೆ. ಇದಕ್ಕೆ ಫಂಡ್ ಮಾಡೋರು ಯಾರು ಅಂದ್ರೆ ವೀರೇಂದ್ರ ಹೆಗ್ಗಡೆ. ಅವ್ರು ಹೇಗ್ ಮಾಡ್ತಾರೆ? ಕಮಿಟಿಯಿಂದ ಮಾಡ್ತಾರ? ಆ ದುಡ್ಡು ಎಲ್ಲಿಂದ ಬರುತ್ತೆ? ಯಾಕೆ ಬರುತ್ತೆ ದುಡ್ಡು? ಆ ದುಡ್ಡನ್ನ ವಾಪಸ್ ಮತ್ತೆ ಅವ್ರಿಗೆ ವೀರೇಂದ್ರ ಹೆಗ್ಗಡೆ ಹೇಗ್ ಹೋಗುತ್ತೆ? ಎಷ್ಟು ಬಡ್ಡಿ ಬರುತ್ತೆ? ಆ ದುಡ್ಡನ್ನ ಅವ್ರು ಏನ್ ಮಾಡ್ತಾರೆ? ಇವೆಲ್ಲವೂ ಕೂಡ ಇದೊಂದು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್. ಇದು ಟ್ಯಾಕ್ಸ್ಡ್, ಅನ್ಟ್ಯಾಕ್ಸ್ಡ್, ಈ ಸಾಕಷ್ಟು ಇದಕ್ಕೆ ಸಮಸ್ಯೆಗಳು ಇಲ್ಲಿ ನಮ್ಮ ರಾಜ್ಯದ ಮುಂದೆ ಇದಾವೆ. ಆದ್ರೆ ಇದು ಯಾವುದನ್ನು ಚರ್ಚೆ ಮಾಡದೆ ಕೇವಲ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಜನರಲ್ ಆಗಿ ನೋಡ್ತಾ ಇದ್ದಾರೆ. ಈ ವಿಷಯ ಕುರಿತಂತೆ ಅಧ್ಯಯನ ಮಾಡಿರ್ತಕ್ಕಂತ ಮಂಡ್ಯ ಜಿಲ್ಲೆಯ ಸಿಪಿಎಂ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂತ ರೈತ ಮುಖಂಡರಾಗಿರ್ತಕ್ಕಂತ TL ಕೃಷ್ಣೇಗೌಡರು ನಮ್ಮ ಜೊತೆ ಮಾತನಾಡ್ತಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಈಗ ನಮ್ಗೆ ಈ ಸ್ವಸಹಾಯ ಸಂಘಗಳು ಮತ್ತು ಧರ್ಮಸ್ಥಳದ ಬಗ್ಗೆ, ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಬಹಳ ಚರ್ಚೆಗಳಾಗ್ತಾ ಇದಾವೆ. ಇಲ್ಲಿ ವ್ಯಕ್ತಿಗತವಾಗಿ ಅವರನ್ನ ನಿಂದನೆ ಮಾಡೋಕೆ ಯಾರಿಗೇನು ಇಷ್ಟ ಇಲ್ಲ, ಆದ್ರೆ ಸಮಸ್ಯೆ ಜನ ಎದುರಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು
ಸರ್? ಕಾರಣ ಈಗ ಈ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಥವಾ ಯಾವುದೇ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಪಿಕ್ಚರ್ ಬರೋದಕ್ಕಿಂತ ಮೊದಲು ಕರ್ನಾಟಕದಲ್ಲಿ ಗ್ರಾಮೀಣ ಪ್ರದೇಶದ ಮಹಿಳೆಯರು ಮುಖ್ಯವಾಗಿ ಸ್ವಸಹಾಯ ಸಂಘಗಳನ್ನ ರಚನೆ ಮಾಡ್ಕೊಂಡಿದ್ರು.
ಇದು ಸರ್ಕಾರದ ಕಾರ್ಯಕ್ರಮ ಅಲ್ವಾ? ಮಹಿಳಾ ಮತ್ತು ಮಕ್ಕಳ ಇಲಾಖೆ, ಕಲ್ಯಾಣ ಇಲಾಖೆ.
ಇಲ್ಲ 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 ಅದನ್ನ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯವರು ಕೂಡ ಕೆಲವು ಕಡೆ ಪ್ರೋತ್ಸಾಹಿಸಿ ಅಂಗನವಾಡಿ ಕಾರ್ಯಕರ್ತೆಯರು ಸ್ವಸಹಾಯ ಸಂಘಗಳನ್ನು ರಚನೆ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಮೊದಲು ಇದು ಮಹಿಳೆಯರಿಂದ ಆರಂಭ ಆಯ್ತು.
ಹ್ಮ್
ಆಮೇಲೆ ಪುರುಷರು ಸ್ವಸಹಾಯ ಸಂಘಗಳನ್ನ ಅಲ್ಲಲ್ಲೇ ರಚನೆ ಮಾಡ್ಕೊಂಡು ಶುರು ಮಾಡಿದ್ರು.
ಹ್ಮ್
ಅದಕ್ಕಿದ್ದ ಬಹಳ ಮುಖ್ಯವಾದ ಉದ್ದೇಶ ಏನು ಅಂತ ಹೇಳಿದ್ರೆ, ಆ ಸ್ವಸಹಾಯ ಸಂಘದಲ್ಲಿ 20 ಜನ ಸದಸ್ಯರು,
ಹ್ಮ್
20 ಜನ ವಾರಕ್ಕೆ ಇಷ್ಟು ಅಂತೇಳಿ ಉಳಿತಾಯವನ್ನು ಮಾಡಬೇಕು.
ಹ್ಮ್
ಆ ಉಳಿತಾಯವನ್ನ ಉಳಿಸ್ಬೇಕಲ್ಲಿ.
ಹ್ಮ್
ಉಳಿತಾಯವನ್ನು ಉಳಿಸಿ ಅದನ್ನ ಅವ್ರ ನಡುವೆ ಏನು ಉಳಿತಾಯ ಆಗುತ್ತೆ ಅದನ್ನ ಅವ್ರ ನಡುವೆ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳೋದು ಮೂಲ ಉದ್ದೇಶ.
ಹ್ಮ್
ಹಾಗಾಗಿ ಆ ಟ್ರಾನ್ಸಾಕ್ಷನ್ ಮಾಡ್ಕೊಂಡ್ಮೇಲೆ ಅದು ಕೆಲವರು ಒಂದ್ ವಾರಕ್ಕೆ 20 ರೂಪಾಯಿ ಮಾಡೋರು ಇದ್ರು, 50 ರೂಪಾಯಿ ಮಾಡೋರು ಇದ್ರು, 100 ರೂಪಾಯಿ ಮಾಡೋರು ಇದ್ರು. ಆಯಾಯ ಸಂಘಗಳ ಅದು ವೈಯಕ್ತಿಕ ಮತ್ತು ಸಂಘದ ವಿಚಾರ. ಆ ರೀತಿ ಈಗ 20 ಜನ ವಾರದಲ್ಲಿ 100-100 ರೂಪಾಯಿ ಸೇವಿಂಗ್ಸ್ ಮಾಡ್ತಾರೆ ಅಂತ ಹೇಳಿದ್ರೆ ತಿಂಗಳಿಗೆ ಈ 2,000 ಇಂಟು 8,000 ಆಯ್ತು. ಈ ರೀತಿ 6 ತಿಂಗಳು ಸೇವಿಂಗ್ಸ್ ಮಾಡಿದ ನಂತರದಲ್ಲಿ ಆ ಹಣವನ್ನ ಅವರ ಸಂಘದ ನಡುವೆ ಇರ್ತಕ್ಕಂಥ ಸದಸ್ಯರಿಗೆ ಸಾಲ ರೂಪದಲ್ಲಿ ಕೊಡ್ತಾ ಇದ್ರು. 10,000 ಅಥವಾ 20,000 ಹೀಗೆ. ಸಾಲ ತಕೊಂಡವರು ಅದಕ್ಕೊಂದು ಮಿನಿಮಮ್ ಇಂಟ್ರೆಸ್ಟ್ ಕೂಡ ಅವ್ರು ಚಾರ್ಜ್ ಮಾಡ್ತಾ ಇದ್ರು. ಚಾರ್ಜ್ ಮಾಡಿ ಆ ಸಾಲ ಮತ್ತು ಕಂತು ಜೊತೆಗೆ ಉಳಿತಾಯ ಎರಡನ್ನೂ ಸಾಲ ಪಡ್ಕೊಂಡವ್ರು ಪಾವತಿಸಬೇಕಿತ್ತು. ಸಾಲ ಪಡೆಯದೇ ಇದ್ದವರು ಅವರ ಉಳಿತಾಯವನ್ನು ಪ್ರತಿ ತಿಂಗಳು ಕಟ್ಟಬೇಕಿತ್ತು. ಇವರು ಈ ಸಂಘ ಮಾಡ್ಕೊಂಡ್ಮೇಲೆ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಜಂಟಿಯಾಗಿ ರಾಷ್ಟ್ರೀಕೃತ ಬ್ಯಾಂಕ್ ಅಥವಾ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ತಮ್ಮ ಬ್ಯಾಂಕ್ ಖಾತೆಯನ್ನು ತೆರೆದು ಬ್ಯಾಂಕ್ ಖಾತೆ ಮುಖಾಂತರನೇ ಅದರ ಹಣಕಾಸು ನಿರ್ವಹಣೆಯನ್ನ ಮಾಡ್ತಾ ಇದ್ರು. 6 ತಿಂಗಳಾದ ನಂತರದಲ್ಲಿ ಇವ್ರಿಗೆ ಈ ಸ್ವಸಹಾಯ ಸಂಘಗಳಿಗೆ ಬ್ಯಾಂಕ್ನವರು ಅವರ ಇವರ ಟ್ರಾನ್ಸಾಕ್ಷನ್ ಆಧಾರದಲ್ಲಿ ಸಾಲ ಕೊಡ್ತಾ ಇದ್ರು. ಅವರು ಒಂದ್ 50,000ದಿಂದ ಆ ಸಂಘಕ್ಕೆ 5 ಲಕ್ಷ ರೂಪಾಯಿ ತನಕ ಸಾಲಗಳನ್ನು ಕೊಟ್ಟಿದ್ದಾರೆ. ಈಗಲೂ ಕೂಡ ಅದು ನಡೀತಾ ಇದೆ ಪ್ಯಾರಲಲ್ ಆಗಿ. ಇಷ್ಟೆಲ್ಲ ಇದ್ದಾಗ್ಲೂ ಕೂಡ ಮೈಕ್ರೋ ಫೈನಾನ್ಸ್ ಗಳು ಇದ್ದಾಗ್ಲೂ ಕೂಡ ಅದು ಕೂಡ ನಡೀತಾ ಇದೆ ಈಗಲೂ. ಈಗಲ ಮಹಿಳಾ ಸ್ವಸಹಾಯ ಸಂಘಗಳು ಸೇರಿ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಕ್ಕೂಟಗಳನ್ನು ಮಾಡ್ಕೊಂಡಿದ್ದಾರೆ. ನೂರಾರು ಮಹಿಳಾ ಸ್ವಸಹಾಯ ಸಂಘಗಳು ಸೇರಿ ಆ ಗ್ರಾಮ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮಹಿಳಾ ಸ್ವಸಹಾಯ ಸಂಘಗಳು ಸೇರಿ ಪಂಚಾಯತಿ ಮಟ್ಟದ ಮಹಿಳಾ ಒಕ್ಕೂಟಗಳನ್ನು ರಚನೆ ಮಾಡ್ಕೊಂಡಿದ್ದಾರೆ. ಅದೊಂದು ರೀತಿ ಬ್ಯಾಂಕಿಂಗ್ ಸಿಸ್ಟಮ್ ತರನೇ ನಡೀತಾ ಇದೆ. ಆ ಮಹಿಳಾ ಒಕ್ಕೂಟಗಳಿಗೆ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮುಖಾಂತರ 20 ಲಕ್ಷ ರೂಪಾಯಿವರೆಗೆ ದುಡ್ಡು ಕೊಟ್ಟಿದೆ, ಫಂಡ್. ಅದನ್ನ ಅವರು ತಮ್ಮ ಅಭಿವೃದ್ಧಿಗೆ ಬಳಸ್ಕೋಬಹುದು ಆ ಮಹಿಳೆಯರು. ಇದು ಒಂದು ಮೆಕ್ಯಾನಿಸಮ್ ನಡೀತಾ ಇತ್ತು. ಇದು ನಡೀತಾ ಇದ್ದಾಗ ಇವರ ಸೇವಿಂಗ್ಸ್ ಆಧಾರದಲ್ಲಿ ಬ್ಯಾಂಕ್ಗಳು ಸಾಲ ಕೊಡುದು, ಆ ಸಾಲನ ವಾಪಸ್ ಮಾಡೋದು, ಮತ್ತೆ ಸಾಲ ಕೊಡ್ತಾ ಇದ್ದಿದ್ದು ಸಂಘಕ್ಕೆ, ಇಂಡಿವಿಜುವಲ್ಗಳಿಗೆಲ್ಲ ಬ್ಯಾಂಕ್ಗಳು. ಓಕೆ, ಪ್ರಥಮ ಪ್ರತಿನಿಧಿ ಮತ್ತು ದ್ವಿತೀಯ ಪ್ರತಿನಿಧಿಗಳು ಇರ್ತಾ ಇದ್ರು ಅವಾಗ, ಅಧ್ಯಕ್ಷ ಕಾರ್ಯದರ್ಶಿ ಅಲ್ಲ. ಆ ಪ್ರತಿನಿಧಿಗಳ ಹೆಸರಲ್ಲಿ ಬ್ಯಾಂಕ್ ಅಕೌಂಟ್ ಆಗ್ತಾ ಇತ್ತು. ಪ್ರತಿ ವಾರದಲ್ಲಿ ಮೀಟಿಂಗ್ ಸೇರ್ತಾ ಇದ್ರು, ಬ್ಯಾಂಕ್ ಪಾಸ್ಬುಕ್ ಇದೆಲ್ಲ ವೆರಿಫೈ ಮಾಡ್ತಾ ಇದ್ರು. ಅದರಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಇತ್ತು, ಇಲ್ಲ ಅಂತಲ್ಲ.
ಹೀಗಿರುವಾಗ ಅವರು 50,000ದಿಂದ ಶುರು ಮಾಡಿ 5 ಲಕ್ಷ ರೂಪಾಯಿವರೆಗೆ ಬ್ಯಾಂಕ್ಗಳು ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಟ್ಟಿದ್ದಾರೆ. ಆ ಸಾಲನ ಸಮರ್ಥವಾಗಿ ಹಿಂದೆ ವಾಪಸ್ ಜನ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ಬ್ಯಾಂಕ್ಗಳು ಏನ್ ಮಾಡಿದ್ವು, ಈ ಬ್ಯಾಂಕ್ಗಳು ಮತ್ತು ಈ ಕಿರು ಹಣಕಾಸು ಸಂಸ್ಥೆಗಳು, ಕಳಂಜಿಯ ಅಂತ ಒಂದು ಶುರುವಾಯ್ತು, ಇದು ಯಾವ್ದು ತಮಿಳು ಮೂಲದ ಕಳಂಜಿಯ ಅಂತ, ಆಮೇಲೆ ಗ್ರಾಮೀಣ ಕೂಟ ಅಂತ ಶುರುವಾಯ್ತು, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಶುರುವಾಯ್ತು. ಹಿಂಗ ನೂರಾರು ಪಿಕ್ಚರ್ ಬಂದ್ಬಿಟ್ವ. ಏನು ಸ್ವಸಹಾಯ ಸಂಘಗಳು ಮತ್ತು ಬ್ಯಾಂಕಿನ ನಡುವಿನ ವ್ಯವಹಾರ ಇತ್ತು,
ಅದನ್ನ
ಆಗ ಇವರು ಮಧ್ಯಪ್ರವೇಶ ಮಾಡಿ ಮಧ್ಯವರ್ತಿಗಳಾದ್ರು. ಯಾರು?
ಪ್ರೈವೇಟ್
ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಗಳು, ಕಳಂಜಿಯ, ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ, ಗ್ರಾಮೀಣ ಕೂಟ, ಏನೇನೋ 100 ಹೆಸರಿದಾವೆ ಅದಕ್ಕೆ. ಇವರು ರಂಗ ಪ್ರವೇಶ ಮಾಡಿದ್ರು. ಬ್ಯಾಂಕ್ಗಳವ್ರು ಏನ್ ಮಾಡಿದ್ರು, ಇವರ ವೈಯಕ್ತಿಕ ಖಾತೆಗಳನ್ನು ನಿರ್ವಹಣೆ ಮಾಡಿದ್ರ ಬದಲಾಗಿ ಯಾರ್ದ ಈ ಒಂದೊಂದು ಸಂಘದ ಖಾತೆಗಳನ್ನು ನಿರ್ವಹಣೆ ಮಾಡಿ ಅವ್ರಿಗೆಲ್ಲ ಸಾಲ ಕೊಟ್ಟು ಪೇಪರ್ ವರ್ಕ್ಸ್ ಮಾಡಿದ್ರ ಬದಲಾಗಿ ಈ ಮಧ್ಯದಲ್ಲಿದ್ದಂತ ಈ ಏಜೆಂಟ್ ಕೆಲಸ ಮಾಡೋಕ್ ಬಂದ್ರಲ್ಲ,
ದಲ್ಲಾಳಿಗಳು,
ದಲ್ಲಾಳಿಗಳ ತರ, ಇವ್ರಿಗೇನೆ ದುಡ್ಡು ಕೊಟ್ಬಿಡುದು, ನೀವು ಅವ್ರ ಹತ್ರ ಸಾಲ ತಗೊಳ್ಳಿ ಅಂತ ಶುರು ಮಾಡಿದ್ರು. ಅವಾಗ ಅವ್ರಿಗೆ ಪೇಪರ್ ವರ್ಕ್, ಬ್ಯಾಂಕ್ಗಳ ಮೇಲಿನ ಪೇಪರ್ ವರ್ಕ್, ಕ್ಲರಿಕಲ್ ಬರ್ಡನ್ ಕಡಿಮೆ ಆಯ್ತಾಗ.
ಆದ್ರೆ ಒಂದ್ ಇಲ್ಲಿ ಏನಾಯ್ತು ಅಂದ್ರೆ ಗ್ರಾಹಕ ಮತ್ತು ಬ್ಯಾಂಕ್ ನಡುವಿನ ಸಂಬಂಧ ಕಡ್ದೋಯ್ತು.
ಕಡ್ದೋಗಿ ಮಧ್ಯದಲ್ಲಿ ದಲ್ಲಾಳಿಗಳ ತರ ಇವ್ರು ಬಂದ್ರು, ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು, ಗ್ರಾಮೀಣ ಕೂಟದವರು, ಇವರೆಲ್ಲರೂ ಬಂದವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅದರಲ್ಲಿ ವಸೂಲಿ ಸರಳವಾಗಿ ಆಗ್ತಾ ಇದೆ, ಜನ ದುಡ್ಡು ಕಟ್ತಾ ಇದಾರೆ, ಉಳಿತಾಯನು ಕಟ್ತಾ ಇದಾರೆ, ಬಡ್ಡಿನೂ ಕಟ್ತಾ ಇದಾರೆ ಅಂತೇಳಿ ಇವರು ಅದನ್ನ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಗಳ ತರ ಬದಲಾಯಿಸ್ಕೊಟ್ರು. ಅಂದ್ರೆ ಜನ ಬ್ಯಾಂಕ್ ಹತ್ರ ಸಾಲಕ್ಕೆ ಹೋಗೋಂಗಿಲ್ಲ ಈಗ.
ದಲ್ಲಾಳಿಗಳು ಚೇಂಜ್ ಮಾಡ್ಕೊಂಡ್ಬಿಟ್ರು, ಫೈನಾನ್ಸ್ ಸಂಸ್ಥೆ
ದಲ್ಲಾಳಿಗಳ ಬದಲು ಇವರು ಫೈನಾನ್ಸ್ ಸಂಸ್ಥೆಗಳಾಗಿ ಬದಲಾವಣೆ ಆಗಿ ಇವರೇ ನಾವೇ ಸಾಲ ಕೊಡ್ತೀವಿ ನಮ್ಗೆ ಕಟ್ಟಿ ಅಂತೇಳಿ ಜಾಯಿಂಟ್ ಲಯಬಿಲಿಟಿ ಗ್ರೂಪ್ಗಳ ತರ ಮಾಡ್ಕೊಂಡ್ಬಿಟ್ರು. ಅಂದ್ರೆ ಸ್ವಸಹಾಯ ಸಂಘದ ಬದಲು ಜಂಟಿ ಬಾಧ್ಯತೆ ಗುಂಪುಗಳನ್ನು ರಚಿಸಿ ಅವ್ರಿಗೆ ಸಾಲ ಕೊಡೋಕೆ ಶುರು ಮಾಡಿದ್ರು. ಆ ಜಂಟಿ ಬಾಧ್ಯತೆಗಳ ಗುಂಪು ಅಂತ ಹೇಳಿದ್ರೆ ಈಗ 10 ಜನದ್ದು ಅಥವಾ 20 ಜನದ್ದು ಒಂದು ಜಂಟಿ ಬಾಧ್ಯತಾ ಗುಂಪನ್ನು ಮಾಡಿದ್ರೆ ಆ ಜಂಟಿ ಬಾಧ್ಯತಾ ಗುಂಪು ಆ 20 ಜನರ ಸಾಲನ ಕಟ್ಟಿಸ್ಕೊಡ್ತಕ್ಕಂಥ ಜವಾಬ್ದಾರಿ ಆ 20 ಜನರದು. ಅದ್ರಲ್ಲಿ ಯಾರಾದ್ರೂ ಡಿಫಾಲ್ಟರ್ ಆದ್ರೆ ಆ 20 ಜನನೇ ಕಟ್ಟುವಂಗೆ ಇತ್ತು. ನಂತರ ಇದೇನಾಗಿದೆ, ಈಗ 20 ಜನನು ಬೇಕಾಗಿಲ್ಲ, 10 ಜನನು ಬೇಕಾಗಿಲ್ಲ, ಈಗ ಇಂಡಿವಿಜುವಲ್ಗೆ ಸಾಲ ಕೊಟ್ಟು ಬಿಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಏನು ಒಂದು ಆಧಾರ್ ಕಾರ್ಡ್ ಕೊಟ್ರೆ ಸಾಕು, ನಿಮ್ಗೆ 50,000, 20,000, 1 ಲಕ್ಷ ತನಕ ನಿಮ್ಮ ಅಕೌಂಟ್ಗಳಿಗೆ ಹಾಕ್ಬಿಡ್ತಾರೆ. ಹಿಂಗೆ ಇದು ಹಂತ ಹಂತವಾಗಿ ಮಾರ್ಪಾಡು ಹೊಂದಿ ಈಗ ಅವರು ನೇರವಾಗಿ ಇಂಡಿವಿಜುವಲ್ಗಳಿಗೆ ಕಿರು ಹಣಕಾಸಿನ ಸಾಲಗಳನ್ನು ಕೊಡ್ತಾರೆ. ಕಿರು ಹಣಕಾಸಲ್ಲ, RBI guidelines it is very clear, 1 ಲಕ್ಷಕ್ಕಿಂತ ಹೆಚ್ಚು ಕೊಡಬಾರ್ದು, ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಕೊಡಬೇಕು, ಕೊಡೋದಕ್ಕೆ ಮೊದಲೇ ಅವರ ಪಾವತಿ ಸಾಮರ್ಥ್ಯವನ್ನ ನೀವು ಪರಿಶೀಲಿಸಬೇಕು, ಮನೆ ಹತ್ರ ಹೋಗಿ ವಸೂಲಿ ಮಾಡಬಾರ್ದು, ವಸೂಲಿ ವಿಚಾರದಲ್ಲಿ ನೀವು ಕಾನೂನು ಉಲ್ಲಂಘನೆ ಮಾಡಿ ದಬ್ಬಾಳಿಕೆ ಮಾಡಬಾರ್ದು, ಈ ತರದೆಲ್ಲ RBI guidelines ಇದೆ. ಅದನ್ನೆಲ್ಲಾನು ವೈಲೇಟ್ ಮಾಡಿ ಇವ್ರು ಏನ್ ಮಾಡಿದ್ದಾರೆ, ಇಂಡಿವಿಜುವಲ್ ಗಳಿಗೆ 5 ಲಕ್ಷ 6 ಲಕ್ಷ ತನಕ ಸಾಲ ಕೊಟ್ಟಿದ್ದಾರೆ. ಮತ್ತೆ ಅಡಮಾನ ಮಾಡ್ಕೊಂಡ್ ಸಾಲ ಕೊಡಬಾರ್ದು ಅಂತ ಇರೋದು ಮೈಕ್ರೋ ಫೈನಾನ್ಸ್ ಬಹಳ ಮುಖ್ಯವಾಗಿ. ಇವರು ಮನೆಗಳನ್ನ ಜಮೀನುಗಳನ್ನ ಅಡಮಾನ ಮಾಡ್ಕೊಂಡು ಸಾಲಗಳು ಕೊಟ್ಟಿದ್ದಾರೆ.
ಓಹೋ, ಇದು ಕ್ರಿಮಿನಲ್ ಆಕ್ಟ್ ಇದು.
ಹಂಗಾಗಿ ಇದನ್ನ ನೀವು ನಾವು ಅದನ್ನ ಹೇಳ್ತಾ ಇದೀವಿ. ಏನು ಅಂತ ಹೇಳಿದ್ರೆ, ರಿಜಿಸ್ಟರ್ಡ್ ಸಂಘಗಳು ಒಂದ್ 10-15 ಇರ್ಬೋದು, ಅನ್ರಿಜಿಸ್ಟರ್ಡ್ ಸಂಘಗಳು ಸಾವಿರಾರು ಇದಾವೆ ಇವು. ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೂಡ ಇದೇ ಕೆಲಸ ಮಾಡ್ತಾ ಇರೋದು. ಆದ್ರಿಂದ ಇದು ಗ್ರಾಮೀಣಾಭಿವೃದ್ಧಿ ಧರ್ಮಸ್ಥಳದವ್ರದ್ದು ಮಾತ್ರ ಪ್ರಶ್ನೆ ಅಲ್ಲ ಇಲ್ಲಿ ಇರುವುದು, ಓವರ್ ಆಲ್ ಇದೊಂದು ಮೆಶ್. ಈಗ ಇದ್ರ ಬಗ್ಗೆ ಒಂದು ಸಮಗ್ರವಾದಂತ ಅಧ್ಯಯನ ಮತ್ತು ತನಿಖೆ ಮಾಡಬೇಕು. ಇವ್ರನ್ನ ನಿಯಂತ್ರಿಸೋಕೆ ಒಂದು ಸುಗ್ರೀವಾಜ್ಞೆಯನ್ನ ರಾಜ್ಯ ಸರ್ಕಾರ ಹೊರಡಿಸಬೇಕು. ಮತ್ತೆ ಇವರ ಹಣಕಾಸು ವ್ಯವಹಾರವನ್ನು ನಿರ್ವಹಿಸೋಕೆ ಸೋಫಾರ್ ಇರತಕ್ಕಂತ ನಮ್ಮ ಕಾನೂನಿನ ಪರಿಮಿತಿಯಲ್ಲಿ ರಾಜ್ಯ ಸರ್ಕಾರಗಳಿಗೆ ತುಂಬಾ ಏನು ಅಧಿಕಾರ ಇಲ್ಲದೆ ಇರುವುದರಿಂದ ಕೇಂದ್ರ ಸರ್ಕಾರ ಆಕ್ಟ್ ಆಗ್ಬೇಕು. ಕೇಂದ್ರ ಸರ್ಕಾರ ವೀರೇಂದ್ರ ಹೆಗ್ಗಡೆ ಅವರನ್ನು ಕರೆದು ರಾಜ್ಯಸಭೆ ಸ್ಥಾನವನ್ನು ದಯಪಾಲಿಸಿರುವಂತ ಕೇಂದ್ರ ಸರ್ಕಾರ, ಕಾರ್ಪೊರೇಟ್ ಸುಧಾಮೂರ್ತಿ ಅವರಿಗೆ ರಾಜ್ಯಸಭೆ ಸ್ಥಾನವನ್ನು ದಯಪಾಲಿಸಿರ್ತಕ್ಕಂಥ ಕೇಂದ್ರ ಸರ್ಕಾರ ಇಂತಹ ಶ್ರೀಮಂತರು ಮತ್ತು ಶ್ರೀಮಂತ ಸಂಸ್ಥೆಗಳ ಮೇಲೆ ಏನಾದರೂ ಕ್ರಮ ತಗೊಳುತ್ತೆ ಅಂತ ನಿರೀಕ್ಷೆ ಮಾಡೋದು ತಪ್ಪಾಗುತ್ತೆ.
ಅಲ್ಲ, ಇಲ್ಲಿ ಕರೆಕ್ಟ್ ನೀವು ಹೇಳ್ತಾ ಇರೋದು. ಇಲ್ಲಿ ಸರ್, ಈ ಮುಖ್ಯವಾಗಿ ನಾವು ಪ್ರಶ್ನೆ ಯಾಕೆ ನಾವು ಇಷ್ಟು ವಿಸ್ತಾರವಾಗಿ ನಾವು ಯಾಕೆ ಈ ವಿಚಾರ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ಈಗ ನಾವು ಕಳೆದ ಸಂದರ್ಶನ ಕೂಡ ನೀವು ಹೇಳಿದ್ರಿ, KN Rajanna Dharmasthala ಸಂಸ್ಥೆ ಏನು ಈ ಲೇವಾದೇವಿ ವ್ಯವಹಾರನೇ ಮಾಡ್ತಾ ಇಲ್ಲ ಅಂತ ಹೇಳಿ ಕೇವೇಟ್ ಹಾಕಿದ್ದಾರೆ ಅಂತ ಹೇಳಿ. ಇವತ್ತು ಕಾಂಗ್ರೆಸ್ನ ಮುಖಂಡರುಗಳು ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಆದ್ರೆ ತಾವು ಇಷ್ಟು ನನಗೆ ವಿವರಿಸಿದ ಪಾತ್ರದ ಕಥೆಯಲ್ಲಿ ಒಂದು ದಲ್ಲಾಳಿ ಪಾತ್ರ ಅಂದ್ರೆ ಪ್ರಮುಖವಾಗಿ ಬೇರೆ ಬೇರೆ ಸಂಸ್ಥೆಗಳ ಜೊತೆ ಧರ್ಮಸ್ಥಳ ಏನದು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗಳು ಸೇರಿವೆ.
ಸರ್, ಈಗ ಈ ಮೈಕ್ರೋ ಫೈನಾನ್ಸ್ ಅಂದು ಈ ಲೆವೆಲ್ಗೆ ಹಾವಳಿ ಹೆಚ್ಚಾಗುವ ಕಾರಣ ಈ ದಲ್ಲಾಳಿ ಸಂಸ್ಥೆಗಳನ್ನ ಹಸ್ತಕ್ಷೇಪ ಮಾಡ್ಲಿಕ್ಕೆ ಬಿಟ್ಟಿದ್ದೇ ಮುಖ್ಯವಾದ ಕಾರಣಕ್ಕೆ ಒಂದು ಕೇಂದ್ರ ಸರ್ಕಾರದ ಬ್ಯಾಂಕ್ಗಳು ಮತ್ತು ರಾಜ್ಯ ಕೋಆಪರೇಟಿವ್ ಬ್ಯಾಂಕ್ಗಳು. ಇವು ಉಳಿತಾಯದ ಆಧಾರದಲ್ಲಿ, ಉಳಿತಾಯದ ಸಾಮರ್ಥ್ಯದ ಆಧಾರದಲ್ಲಿ ನಾವು ಬ್ಯಾಂಕ್ಗಳಿಂದನೇ ಸಾಲ ಕೊಡ್ತೀವಿ ಅಂತ ಹೇಳಿ ಅದನ್ನ ಎನ್ಕರೇಜ್ ಮಾಡಿದ್ದಿದ್ರೆ ಸೀರಿಯಸ್ ಆಗಿ ಈ ಲೆವೆಲ್ಗೆ ಕ್ರೈಸಿಸ್ ಹೋಗ್ತಾ ಇರ್ಲಿಲ್ಲ ಇದು. ಯಾಕೆಂತ ಹೇಳಿದ್ರೆ ಸಾಲ ತಗೋಬೇಕು ಅಂತ ಹೇಳಿದ್ರೆ ನಾವು ಒಂದಷ್ಟು ಉಳಿಸ್ಬೇಕಪ್ಪ ಅಂತ ಹೇಳಿ people were forced to save something. ಹಂಗಾಗ್ಲಿಲ್ಲ. ಈಗ ನೀವು ಬಿಕಾರಿಗಳಿಗೂ ಕೊಟ್ಬಿಡೋರು ಇವರು, ಕುಡಿ ಎಂಡ ಕುಡಿಯೋರ್ಗೂ ಸಾಲ ಕೊಟ್ಟವ್ರು ಇವರು. ಎಂಡ ಕುಡಿದ್ರು ನಮ್ಗೇನಪ್ಪ ನಿನ್ ಬಡ್ಡಿ ಕಟ್ಟು ಅನ್ನೋಂಗ್ ಇವ್ರ ಲೆಕ್ಕ ಇರುದು ಈಗಿರುವ ಈ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಗಳದ್ದು.
ಅದರಿಂದ ಇದೊಂದು ದಂಧೆಯಾಗಿ ಮಾರ್ಪಟ್ಟಿದೆ. ಗ್ರಾಮೀಣಾಭಿವೃದ್ಧಿ ಸಂಸ್ಥೆನೂ ಅವರ ಶಕ್ತಿ ಅನುಸಾರ ದಂಧೆ ಮಾಡ್ತಾ ಇದ್ದಾರೆ. ಅವರ ಸಾಮರ್ಥ್ಯ ಮತ್ತು ನೆಟ್ವರ್ಕ್ ಬಹಳ ದೊಡ್ಡದಿರುವುದರಿಂದ they are the largest network in Karnataka state.
ಈಗ ನಮ್ಗೆ ಇರೋ ಮಾಹಿತಿ ಪ್ರಕಾರ ಈಗ ಈ ಇವರು ಧರ್ಮಸ್ಥಳ ಸಂಘದ ವಿರುದ್ಧ ಅತಿ ಹೆಚ್ಚು ದೂರುಗಳು ದಾಖಲಾಗಿದ್ದಾವೆ. ಅದನ್ನ ಹಿಂಪಡೆಯಿರಿ ಅಂತ ಹೇಳಿ ಪೊಲೀಸರ ಮೇಲೆ ಅವ್ರಿಗೆ ಪೊಲೀಸರೇ ಮಧ್ಯಸ್ಥಿಕೆಯನ್ನ ಮಾಡ್ತಾ ಇದ್ದಾರೆ ಅಂತ ಕೇಳ್ಬರ್ತಾರೆ.
ಆ ದೂರುಗಳಲ್ಲಿ ಎರಡು ಪ್ರಕಾರಗಳಿದೆ. ಧರ್ಮಸ್ಥಳದ ಮಂಜುನಾಥ ಹೆಗಡೆ ಅವರ ಇದೂನು ಸೇರಿದಂಗೆ, ಏನು ವೀರೇಂದ್ರ ಹೆಗಡೆ ಅವರ ಸಂಸ್ಥೆಯೂ ಸೇರಿದಂಗೆ ಅನೇಕ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಜನರಿಂದ 1-1.5 ಲಕ್ಷದಷ್ಟು ಡೆಪಾಸಿಟ್ ಹಣವನ್ನು ಪಡೆದು ನಿಮ್ಗೆ ಏನೇನೋ ಬಾಂಡ್ಗಳು ಕೊಡ್ತೀವಿ, ಇನ್ಸೂರೆನ್ಸ್ ಕೊಡ್ತೀವಿ ಅಂತೇನೋ ಹಣ ವಸೂಲಿ ಮಾಡಿದ್ದಾರೆ. ಅದರಲ್ಲಿ ಯಾರ್ಯಾರ ಪಾಲು ಎಷ್ಟೆಷ್ಟು ಅಂತ ನನಗೆ ಮಾಹಿತಿ ಇಲ್ಲ. ಅವರು ಸಕಾಲದಲ್ಲಿ ಈ ಹೂಡಿಕೆದಾರರಿಗೆ ಬಾಂಡ್ಗಳನ್ನ ವಿತರಿಸಿಲ್ಲ. ಹಂಗಾಗಿ ಇವ್ರ ದುಡ್ಡಿಗೆ ಗ್ಯಾರಂಟಿ ಇಲ್ಲ. ಗ್ಯಾರಂಟಿ ಇಲ್ಲದೆ ಇರೋದ್ರಿಂದ ಮಂಡ್ಯ ಜಿಲ್ಲೆ ಒಂದರಲ್ಲೇ 49,000 ದೂರುಗಳು ದಾಖಲಾಗಿದ್ದಾವೆ.
ಓಹೋ, ಧರ್ಮಸ್ಥಳ ವಿರುದ್ಧ
ಎಲ್ಲ ಬೇರೆ ಬೇರೆ ಸಂಸ್ಥೆಗಳ ವಿರುದ್ಧ. ಅಂತವು ಕರ್ನಾಟಕ ರಾಜ್ಯದಲ್ಲಿ ಒಟ್ಟು 8 ಲಕ್ಷಕ್ಕೂ ಹೆಚ್ಚಿನ ದೂರುಗಳು ದಾಖಲಾಗಿದ್ದಾವೆ. ಅವು there is nothing to do with this micro finance and its atrocities. ಅವು ಅವರ ಡೆಪಾಸಿಟ್ಗೆ ಇವರು ಪೂರ್ವ ಇದನ್ನ ಯಾವುದು ದಾಖಲೆಗಳನ್ನು ಕೊಡ್ಲಿಲ್ಲ ಅನ್ನೋ ದೂರುಗಳೇ ಹೊರತು ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತ ದೂರುಗಳಲ್ಲ. ಹೇಳಿ ಮುಂದಕ್ಕೆ.
ಅಲ್ಲ, ಇಲ್ಲಿ ನಾವು ಪ್ರಮುಖ ಗಮನಿಸ್ತಾ ಇರೋದು ಮೇಲ್ನೋಟಕ್ಕೆ ಇಲ್ಲಿ ಇವರನ್ನ ಕಾಪಾಡೋದಕ್ಕೆ ಏನು ಸುಗ್ರೀವಾಜ್ಞೆ ತರೋದಕ್ಕೆ ತಡೆ ಏನು ಅಂತಂದ್ರೆ ಧರ್ಮಸ್ಥಳ ಸಂಸ್ಥೆ ಅಂತ ಕೇಳಿ ನೀವು ಹೇಳಿದ್ರಿ, ಕೆಲವು ಜನರು ಕೂಡ ಮಾತನಾಡ್ತಾ ಇದಾರೆ, ಸಾಕಷ್ಟು ಚರ್ಚೆ ಕೂಡ ನಡೀತಾ ಇದೆ. ಸೊ ಈಗಾಗಲೇ ನೀವು ಒಂದು ಡ್ರಾಫ್ಟ್ ಕೂಡ ಆಗಿದೆ, ಇವತ್ತು ಕೆಲವು ಮಾಧ್ಯಮಗಳಲ್ಲಿ ಕೂಡ ಬಂದಿದೆ ಆ ಒಂದು ಕರಡು ಪ್ರತಿ. ಇನ್ನು ಈ ಒಂದು ಸುಗ್ರೀವಾಜ್ಞೆ ಜಾರಿ ಆದ್ರೆ ಇದು ಈ ಮೈಕ್ರೋ ಫೈನಾನ್ಸ್ ಸಮಸ್ಯೆನ
ನಿಮ್ಗೆ ಆ ಸುಗ್ರೀವಾಜ್ಞೆ ಜಾರಿ ಆಗೋದ್ರಿಂದ ಜನಕ್ಕೇನು ರಿಲೀಫ್ ಸಿಗಲ್ಲ. ಸುಗ್ರೀವಾಜ್ಞೆ ಒಂದ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಮೈಕ್ರೋ ಫೈನಾನ್ಸ್ ಗಳನ್ನ ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೋಕೆ ಒತ್ತಾಯಿಸಬಹುದು, ಅವರ ಸಾಲ ನೀಡಿಕೆ ವಿಧಾನಗಳನ್ನ ರೆಗ್ಯುಲೇಟ್ ಮಾಡಬಹುದು, ಮತ್ತೆ ಸಾಲ ವಸೂಲಾತಿ ಸಂದರ್ಭಗಳಲ್ಲಿ ಅವರು ಅವರ ಮಿತಿ ಮೀರದಿ ವರ್ತಿಸದೇ ಇರೋ ರೀತಿಯಲ್ಲಿ ವರ್ತಿಸಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತಕ್ಕಂತ ಅಂಶಗಳನ್ನು ತರಬಹುದು. ಬಟ್ ಅದು that will not address the basic issue of this micro financing and the related problems. Basic ಇಶ್ಯೂಗಳು ಬೇರೆ ಇದಾವೆ. ಹಾಗಾಗಿ ನೀವು ರೆಗ್ಯುಲೇಟ್ ಮಾಡೋದು ಏನನ್ನು ರೆಗ್ಯುಲೇಟ್ ಮಾಡ್ತೀರಿ ನೀವು? If you are regulate them more and more, they will ಏನು ಎಸ್ಕೇಪ್ ಫ್ರಮ್ the market ಅಷ್ಟೇ. ಜನಕ್ಕೆ ಸಾಲ ಎಲ್ಲಿ ಯಾರು ಕೊಡ್ತಾರೆ, ಅವರ ಅಗತ್ಯಗಳನ್ನ ಯಾರು ಪೂರೈಸ್ತಾರೆ? ಈ ಡೆಫಿನೆಟ್ಲಿ ಅವ್ರನ್ನ ರೆಗ್ಯುಲೇಟ್ ಮಾಡಬೇಕು. ಆದ್ರೆ regulation only will not serve the purpose.
ಅಲ್ಲ, ಮತ್ತೆ ಈಗ ಪರಿಹಾರ ಏನು? ಈಗ ಇವ್ರಿಗೆ ರೆಗ್ಯುಲೇಷನ್ ಆಕ್ಟ್ ಬರಲ್ಲ ಇವರು.
ಅಲ್ಲ, ಈಗ ನಿಮ್ಗೆ all the financial transactions will come under the central government and the Reserve Bank of India.
RBI guidelines.
Okay, state government is nothing to do. ಅವ್ರು ಹೆಚ್ಚು ಅಂತ ಹೇಳಿದ್ರೆ ಅವರ ಕೋಆಪರೇಟಿವ್ ಸೊಸೈಟಿಗಳು ಕೋಆಪರೇಟಿವ್ ಇದ್ರ ಮುಖಾಂತರ ತುಂಬಾ ಇದನ್ನ ಕೊಡ್ಬೋದು. ಮತ್ತೆ ಈಗ ಇರ್ತಕ್ಕಂಥ CRPC ಅಥವಾ ಭಾರತೀಯ ದಂಡ ಸಮಿತಿ ಅಂತ ಏನು ಹೊಸದು ಬಂದಿದೆ, ಅಮಿತ್ ಶಾ ದಂಡ ಸಮಿತಿ. ಈ ಅಮಿತ್ ಶಾ ದಂಡ ಸಮಿತಿ ಅಡಿನಲ್ಲಿ ಯಾರು ಅತಿರೇಕಗಳನ್ನ ಮಾಡ್ತಾರೆ ಅವ್ರ ಮೇಲೆ ಒಂದಷ್ಟು ಕಾನೂನು ಕ್ರಮಗಳನ್ನು ತಗೋಬಹುದು, FIR ಮಾಡಬಹುದು ಅಷ್ಟೇ. ಬಿಯಾಂಡ್ that ಏನಿದೆ ಇವ್ರಿಗೆ ಅಧಿಕಾರ?
ಮತ್ತೆ ಈಗ ನಿಮ್ಮ ಜಿಲ್ಲೆಯ ಸಂಸದರು ಕುಮಾರಸ್ವಾಮಿ ಹೇಳಿದ್ರೆ, ನೀವು ಬನ್ನಿ, ಎಂತದೋ ಯಾರ ನಿಮ್ ಕಿರುಕುಳ ಕೊಟ್ರೆ ನಾನ್ ನಿಮ್ಮನ್ನ ಕಾಪಾಡ್ತೀನಿ, ಬನ್ನಿ ನಾನಿದ್ದೀನಿ.
ಕಿರುಕುಳ ಕೊಟ್ರೆ ಕುಮಾರಸ್ವಾಮಿ ಅವರು ಕಾಪಾಡ್ಬೇಕಾಗಿಲ್ಲ ಅಥವಾ ಚೆಲುವರಾಯ ಸ್ವಾಮಿ ಅವರು ಕಾಪಾಡ್ಬೇಕಾಗಿಲ್ಲ. ಕಿರುಕುಳ ಕೊಟ್ರೆ ಇನ್ನೇನ್ ಪೀನಲ್ ಕೋಡ್ ಇದೆ, ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಇದೆ, ಅವೆಲ್ಲವೂ ಕೂಡ ಕಾಪಾಡ್ತವೆ. ಇರುವುದೇನು, ನೀವು ಸಾಲ ಕೊಡುವಾಗ ಸಾಲಕ್ಕೆ ದಾಖಲೆ ಮಾಡ್ಕೊಂಡ್ ಕೊಡ್ಬೇಕು. ಸಾಲ ವಸೂಲಿ ಮಾಡೋಕೆ ಯಾರದೇ ಮನೆ ಹತ್ರ ಹೋಗ್ಬಾರ್ದು. It is already existing ಕಾನೂನು ಅದು. ನಿಮಗ್ ಸಾಲ ತೀರಿಸ್ಲಿಲ್ಲ ಅಂತ ಹೇಳಿದ್ರೆ ನೀವು ಅವ್ರಿಗೆ ಲೀಗಲ್ ನೋಟಿಸ್ ಕೊಡಿ. ಈಗ ಲೀಗಲ್ ನೋಟಿಸ್ ಕೊಟ್ರೆ, ಈಗ ಮಂಡ್ಯದಲ್ಲಿ ಏನು ಆತ್ಮಹತ್ಯೆ ಮಾಡ್ಕೊಂಡ್ರು ತಾಯಿ ಮಗ, ಅದ್ರಲ್ಲಿ ಆಕ್ಚುಲಿ ಕೋರ್ಟ್ ಆದೇಶದ ಪ್ರಕಾರ ಹೋಗಿ ಇವ್ರು ಪೊಸಿಷನ್ ತಗೊಂಡಿದ್ದಾರೆ ಯೂಸಿಂಗ್ the police ಅಷ್ಟೇ. ಅದರಿಂದ ಈಗ ಆಲ್ರೆಡಿ ಇರ್ತಕ್ಕಂಥ ಎಕ್ಸಿಸ್ಟಿಂಗ್ ಕಾನೂನುಗಳೇನಿದಾವೆ ಇವೇ ಇವರ ಅತಿರೇಕಗಳನ್ನ ನಿಯಂತ್ರಿಸೋಕ್ ಸಾಕು. ಅದನ್ನ ಪರಿಣಾಮಕಾರಿ ಜಾರಿ ಮಾಡ್ಬೇಕು, ಕೆಳಗಡೆ FIR ಮಾಡ್ಬೇಕು. ಅತಿರೇಕದಿಂದ ಮಾತಾಡೋರ್ಗೆ ಏನೇನೆಲ್ಲ ಕ್ರಿಮಿನಲ್ ಸೆಕ್ಷನ್ ಅಟ್ರಾಕ್ಟ್ ಆಗುತ್ತೆ ಅದ್ರ ಕೆಳಗಡೆ ಅವ್ರನ್ನ ಕೇಸ್ ಹಾಕಿ ಸಾಧ್ಯ ಆದ ಒಂದಷ್ಟು ಜನ ಜೈಲಿಗೆ ಕಳಿಸ್ಬೇಕು. But as far as financial transaction is concerned, state government has no authority to control it.
So ಇದನ್ನ ಕೇಂದ್ರ ಸಚಿವರಾಗ್ಲಿ ಮತ್ತೆ ಉಳಿದ ಬಿಜೆಪಿಯ ನಾಯಕರು ಯಾರು ಕೂಡ ಅದನ್ನ ಹೇಳದೆ ಎಲ್ಲವನ್ನು ಕೂಡ ರಾಜಕಾರಣ ಮಾಡ್ತಾ ಜನರಿಗೆ ದಿಕ್ ತಪ್ಪಿಸ್ತಾ.
Actually always this state government and Congress is missing the train.
<laughs>
ನಿಜವಾಗಿ ಮಾಡ್ಬೇಕಾಗಿರೋದು ಇವ್ರು ಏನು ಅಂತ ಹೇಳಿದ್ರೆ, ಯಾರೆಲ್ಲ ಈ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಒಳಗಾಗಿದ್ದಾರೆ ಇವ್ರನ್ನ ಕಟ್ಕೊಂಡು ಬಾಧಿತ ಜನಗಳನ್ನ, ಇದಕ್ಕೆ ಕಾರಣ ಆಗಿರ್ತಕ್ಕಂಥ policy of the central government and RBI ವಿರುದ್ಧ ಹೋರಾಟ ಮಾಡ್ಬೇಕಾಗಿತ್ತು ಇವರು Siddaramaiah must be in the forefront of this struggle.
ಹೌದು, ಅಲ್ವಾ? ಅದು ಒಂದು ಒಳ್ಳೆ ಅಸ್ತ್ರ ಕೈ ಬಿಟ್ಬಿಟ್ರಲ್ಲ ಅಂತ.
ಅಲ್ಲಲ್ಲ, ಅಲ್ವೇ ಹಂಗೆ ಅವ್ರದ್ ಬಿಡಿ. ಆದ್ರಿಂದ ಈಗ ಏನಾಗಿದೆ, ಇವ್ರು ಸುಮ್ನೆ ಸುಗ್ರೀವಾಜ್ಞೆ ಮಾಡ್ತೀವಿ, ಅದನ್ ಮಾಡ್ತೀವಿ, ಇದನ್ ಮಾಡ್ತೀವಿ ಅಂತ ಹೇಳಿ ಇಲ್ದೇ ಇರೋದನ್ನ ತಮ್ಮ ಮೈ ಮೇಲೆ ಎಳ್ಕತಾ ಇದಾರೆ. But let them do. ಸುಗ್ರೀವಾಜ್ಞೆ ಈಗ ಆಂಧ್ರದಲ್ಲಿ ಸುಗ್ರೀವಾಜ್ಞೆ ಇದೆ, But how that Sugrivajna is working ಅಂತ ಗೊತ್ತಿಲ್ಲ. ಒಂದು ಆರ್ಡಿನೆನ್ಸ್ ಇದೆ ಅಲ್ಲಿ. ಅದ್ ಹೆಂಗ್ ವರ್ಕ್ ಆಗ್ತಾ ಇದೆ ಏನು ಅಂತ ನಮ್ಗೆ ತುಂಬಾ ಐಡಿಯಾ ಇಲ್ಲ ಅದ್ರ ಬಗ್ಗೆ. ಯಾಕೆಂದ್ರೆ ಅದು ಈಗ ಇಷ್ಟೆಲ್ಲ ಇಶ್ಯೂ ಆದ್ಮೇಲೆ ರಿಸರ್ಚ್ ಮಾಡ್ಬೇಕಾದ್ರೆ ಏನು ಅಂತ.
ಎಸ್ ಸರ್, ಕೊನೆಯದಾಗಿ ಇಲ್ಲಿ ಒಂದ್ ಪ್ರಶ್ನೆ ಬರುತ್ತೆ. ಈಗ ಮೈಕ್ರೋ ಫೈನಾನ್ಸ್ ಈ ದಲ್ಲಾಳಿ ಸಂಸ್ಥೆಗಳಿಗೆ ಕೆಲವರು ಅವರು ಲೇವಾದೇವಿಗರಾಗಿರ್ತಾರೆ, ದುಡ್ಡು ಮಾಡ್ತಾರೆ, ದುಡ್ಡು ಎಲ್ಲೋ ತರ್ತಾರೆ, ಮಾಡ್ತಾರೆ. ಅವರು ಸೋರ್ಸ್ ಆಫ್
ಎಲ್ಲೋ ತರಲ್ಲ, ಎಲ್ಲೋ ತರಲ್ಲ. For your information, they're all bringing their money from the nationalised banks ಅಷ್ಟೇ.
ಇವರೆಲ್ಲಿ ತರ್ತಾರೆ ಸರ್? ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಬ್ಯಾಂಕಿಂದ
ಅವ್ರಿಗೆ ಎರಡು ಬ್ಯಾಂಕ್ಗಳಿದೆ, ಒಂದು ಗೋಲ್ಕಾ, ಇನ್ನೊಂದು ರಾಷ್ಟ್ರೀಕೃತ ಬ್ಯಾಂಕ್ಗಳು. ಈ ಜನ ಹಾಕೋ ಉಂಡಿ ದುಡ್ಡು ಎಲ್ಲ ಹೋಗುತ್ತೆ ಸರ್?
ಎಲ್ಲ ಹೋಗುತ್ತೆ.
ಅದು ಉಂಡಿ ದುಡ್ಡನ್ನೇ ಜನಕ್ಕೆ ಸಾಲ ಕೊಟ್ಟು ಬಡ್ಡಿ ವಸೂಲಿ ಮಾಡೋದು ಬಹಳ ಜಾಣ ತಂತ್ರ ಅವ್ರದ್ದು, ಧರ್ಮಸ್ಥಳದವ್ರದ್ದು.
ಧರ್ಮಸ್ಥಳ ಬಡ್ಡಿ ವಸೂಲಿ ಮಾಡಿ ತಿರ್ಗಾ ಮತ್ತೆ ಅದನ್ನೇ
ಬೇರೆ ಬೇರೆ ಮೈಕ್ರೋ ಫೈನಾನ್ಸ್ ಅಟ್ಲೀಸ್ಟ್ bank ಹತ್ರ ಹೋಗಿ ಸಾಲ ತರ್ತಾರೆ. ಧರ್ಮಸ್ಥಳದವ್ರು ನೀವೇ ಹಾಕೋ ದುಡ್ಡು ನಿಮಗೆ ವಾಪಸ್ ದುಡ್ಡು ಕೊಡ್ರು, ಸಾಲ ಕೊಟ್ಟು ಬಡ್ಡಿ ವಸೂಲಿ ಮಾಡ್ತಾರೆ.
ಅಂದ್ರೆ ಮುಂದೆ ಎಲ್ಲ ದೇವಸ್ಥಾನಗಳು ಎಲ್ಲ ಅದು ಜನಗಳಿಗೆ ವಾಪಸ್ ಕೊಟ್ಬಿಟ್ಟು ಜನಗಳೇ ಇದೆ ಅವರೇ ಒಂದು ಫೈನಾನ್ಸ್ ಗಳು ನಡೆಸುವಂತ ಕಾಲ ಬರುತ್ತೆ ಅಂತ ಅನಿಸ್ತಾರೆ ನನಗೀಗ ನೋಡಿದ್ರೆ.
ಹೌದು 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 ಹೌದು.
ಮಾತನಾಡಿಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.